ಸೊ ಒಬ್ಬ ಕೊಲೆ ಒಬ್ಬನ ಕೊಲೆ ಗಡ್ಕನು ನಾವು ಫ್ಯಾನ್ ಆಗಬಾರ್ದು ಅನ್ನೋ ಒಂದು ವಿಚಾರ ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ಬಂತು. ನಾನು ನಾಲ್ಕಾರು ಜನಕ್ಕೆ ನನಗೆ ಬೇಕಾದವ್ರಿಗೆ ಹೇಳಿದೆ ಈ ಥರ ಅಂತೇಳಿ. ಓ ಎಲ್ಲರೂ ಅದೇ ಒಳ್ಳೆ ಸಜೆಷನ್ ಕೊಟ್ಟರು, ಕೊಲೆಗಡ್ಕನ್ನ ಯಾವತ್ತೂ ಫ್ಯಾನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಲಾಸ್ಟ್ ಮಿನಿಟಲ್ಲಿ ಹೇಳ್ಕೊತಿದ್ದಾನಂತೆ, ನಾನು ನಿನ್ನ ಅಭಿಮಾನಿ ಅಣ್ಣ, ಅಭಿಮಾನಿ ಅಣ್ಣ, ನಿನ್ನ ಫ್ಯಾನ್ ಅಣ್ಣ, ಫ್ಯಾನ್ ಅಣ್ಣ ಅಂತ ಹೇಳಿದ್ರು ಕೂಡ ಸಾಯಿಸ್ತಿದ್ದಾನಂತೆ. ಅವಳು ಯಾವಳ ಪವಿತ್ರ ಗೌಡ, ನಾನು ಗೌಡನೇ ಇರಲಿ, ಗೌಡ್ರ ಮರಿ ಇದೆಲ್ಲ ಹಾಳು ಮಾಡಿ ಊರು ಬಾಗಿಲು ಮಾಡಿದ್ರು. ಅವ್ರ ಅಮ್ಮನ್ನ ಹೇಳ್ಬಾರ್ದು. ಇಲ್ಲ, ಆ್ಯಕ್ಚುಲಿ ನಾನು ದರ್ಶನ್ ಫ್ಯಾನು, ಬಟ್ ಆಲ್ಸೋ ಕೊಲ್ ಕೊಲೆ ಅಂತ ಬಂದಾಗ ಎಲ್ಲರೂ ಯೋಚನೆ ಮಾಡಬೇಕಾಗಿರೋ ವಿಚಾರ ಇದು. ನಮಗೂ ಬೇಜಾರಾಗಿದೆ. ಆದರೂ ಕೂಡ ಕೊಲೆ ಅಂತ ಆದರೂ ಕೂಡ ನಾವು ಈ ಸ್ಪಾಟಿಗೆ ಬಂದಿದ್ವಿ ಆಲ್ರೆಡಿ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ದರ್ಶನ್ಗೆ ಒಂದು ಬರ್ತ್ ಬರ್ಡೇ ಅಂತ ಇದು ಮಾಡಿದಾಗ ಲಕ್ಷಾನುಗಟ್ಲೆ ಜನ, ನಾನು ಕೂಡ ಹೋದವನೆ. ಮೂರು ಗಂಟೆ ರಾತ್ರಿ ಹೋಗ್ಬಿಟ್ಟು ನಾನು ವಿಶ್ ಮಾಡಿ ಬಂದಿರೋದು, ಹ್ಯಾಂಡ್ ಹ್ಯಾಂಡ್ ಕೊಟ್ಬಿಟ್ಟು ಸೆಕೆಂಡ್ ಕೊಟ್ಬಿಟ್ಟು ಬಂದಿರೋನೆ. ಬಟ್ ಇವತ್ತು ಇಲ್ಲಿ ಜನ ನೋಡಿದ್ರೆ ಬರೀ B T V, E T V, power T V, ಆ ಟಿ ವಿ, ಈ ಟಿ ವಿ, ಅಲ್ಲಿಂದ ಹಿಡಿದ್ರೆ ಇಪ್ಪತ್ನಾಲ್ಕು ಗಾಡಿ ಬರೀ ಟಿ ವಿದೇ ಬಿಟ್ಟರೆ ಬರೀ ಜನ ಇಲ್ಲ. ನಾವು ನಾವಿದ್ದೀವಿ, ಒಂದಷ್ಟು ಜನ ಇದ್ದಾರೆ ಎಲ್ಲ ಅಭಿಮಾನಿಗಳು. ನಾನು ದರ್ಶನ್ ಅಭಿಮಾನಿ. ಬಟ್ ಇದು ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಿಲ್ಲ ಏನಂತೇಳಿ. ಅಭಿಮಾನಿ ಅಂದರೆ ಇಷ್ಟೇನಾ ಅಥವಾ ಇನ್ನೂ ಬೇರೆ ಥರನಾ ಅಂತ ಗೊತ್ತಾಗ್ತಿಲ್ಲ. ಹೇಳಿ ಹೇಳಿ.
ಏನ್ ರೇಣುಕಾ ಸ್ವಾಮಿ ಅವರ ಹತ್ಯೆ ಆಗಿದೆ, ಅವರು ಕೂಡ ಒಬ್ಬ ದರ್ಶನ್.
ಹಾಂ, ರೇಣುಕಾ ಸ್ವಾಮಿ ನನಗೆ ಗೊತ್ತಿಲ್ಲ ಯಾರು ಅಂತೇಳಿ. ಹತ್ಯೆ ಆಗಿದೆ ನಿನ್ನೆ, ಯಾರೋ ಬಂದು ಡೆಲಿವರಿ ಮ್ಯಾನ್ ಬಂದ್ಬಿಟ್ಟು ಹೇಳ್ದ ಅಂತೇಳಿ ಗೊತ್ತಾಗಿರೋದು. ಬಟ್ ದರ್ಶನೇ ಮಾಡಿದ್ದಾನೆ, ದರ್ಶನ ದರ್ಶನ್ ಮಾಡಿ ನಾವು ಹೋಗಿ ನೋಡಿಲ್ಲ, ನಾವು ಸ್ಪಾಟಲ್ಲಿ ಜೊತೆಲಿ ಇರಲಿಲ್ಲ, ಏನಿರಲಿಲ್ಲ, ಗೊತ್ತಿಲ್ಲ, ಅದೆಲ್ಲ ಅಷ್ಟೆಲ್ಲ ಗೊತ್ತಿಲ್ಲ.
ಅಲ್ಲ, ಆ ಹತ್ಯೆ ಬಗ್ಗೆ ಏನಂತೀರಿ? ಅವರು ಕೂಡ ಒಬ್ಬ ದರ್ಶನ್ ಅಭಿಮಾನಿನೇ.
ತ ಅದೇ ತಪ್ಪು. ಅವನು ಲಾಸ್ಟ್ ಮಿನಿಟಲ್ಲಿ ಹೇಳ್ಕೊತಿದ್ದಾನಂತೆ.
ಹ್ಮ್.
ಅದು ಎಲ್ಲಿ ಹೇಳಿದಾರೋ ಎಲ್ಲಿ ಬಿಟ್ಟಾರೋ ನನಗೂ ಗೊತ್ತಿಲ್ಲ. ಎಲ್ಲ ಫೇಸ್ಬುಕ್ಕಲ್ಲಿ ಬರ್ತಾ ಇರೋದು. ಲಾಸ್ಟ್ ಮಿನಿಟಲ್ಲಿ ಹೇಳ್ಕೊತಿದ್ದಾನಂತೆ, ನಾನು ನಿನ್ನ ಅಭಿಮಾನಿ ಅಣ್ಣ, ಅಭಿಮಾನಿ ಅಣ್ಣ, ನಿನ್ನ ಫ್ಯಾನ್ ಅಣ್ಣ, ಫ್ಯಾನ್ ಅಣ್ಣ ಅಂತ ಹೇಳಿದ್ರು ಕೂಡ ಸಾಯಿಸ್ತಿದ್ದಾನಂತೆ.
ಈಗ ಈ ಹತ್ಯೆಗೆ ಕಾರಣ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ ಮಾಡಿರುವಂಥದ್ದು.
ಸರ್, ಆ ಹತ್ಯೆಗೆ ಕಾರಣ ಅಂದರೆ ಇವನು ಬಂದ್ಬಿಟ್ಟು ದ ದರ್ಶನ್ಗೆ ಆ ಹುಡುಗ ಬಂದ್ಬಿಟ್ಟು, ದಾವಣಗೆರೆನ ಚಿತ್ರದುರ್ಗ ಹುಡುಗ ಬಂದ್ಬಿಟ್ಟು ಏನು ಮಾಡಿದ್ದಾನೆ, ಅಕ್ಕನಿಗೆ ಫೋನ್ ಮಾಡಿದ್ದಾನೆ.
ಯಾವ ಅಕ್ಕನಿಗೆ?
ಅವಳು ಯಾವಳ ಪವಿತ್ರ ಗೌಡ, ನಾನು ಗೌಡನೇ ಇರಲಿ, ಗೌಡ್ರ ಮರಿ ಇದೆಲ್ಲ ಹಾಳು ಮಾಡಿ ಊರು ಬಾಗಿಲು ಮಾಡಿದ್ರು. ಅವ್ರ ಅಮ್ಮನ್ನ ಹೇಳ್ಬಾರ್ದು, ಬೈಬಾರ್ದು, ಮೀಡಿಯಾದಲ್ಲಿ ಬೈದ್ರೆ ತಪ್ಪಾಗುತ್ತೆ. ಬಟ್ ಎಲ್ಲ ತಪ್ಪು ಮಾಡಿದ್ದಾರೆ. ನಾನು ಗೌಡನೇ. ಪವಿತ್ರ ಗೌಡ ಆಯಿತು, ಮೊನ್ನೆ ನಮ್ಮವ್ರದ್ದಾಯ್ತು, ಮತ್ತು ಅದ್ರ ಮುಂಚೆ ಇನ್ನೊಂದು ಆಯಿತು ಆಯಿತು ಗೌಡ್ರದ್ದೆಲ್ಲ ಆಗೋಯ್ತು, ಗೌಡ್ರದ್ದೆಲ್ಲ ಬರ್ತಾ ಇದೆ ಆಲ್ರೆಡಿ.
ಹೇಳಿ ಸರ್.
ಏನೋ ಏನಕ್ಕಂತ ಗೊತ್ತಿಲ್ಲ, ಈ ತಿಂಗಳೆಲ್ಲ ಲಾಸ್ಟ್ ಮಂತ್ ಈ ಮಂತ್ ಎಲ್ಲ ಪೂರ್ತಿ ಗೌಡ್ರದ್ದೇ ಆಗಿದೆ. ಗೌಡ್ರದ್ದು ಬಿಟ್ಟಾಕಿ, ಪ್ರಜ್ವಲ್ ಗೌಡ್ರದ್ದು ಆಯಿತು. ಬಟ್ ಸೇಫ್ ಆಗಿರೋದು ಯಾರು ಗೊತ್ತಾ?
ಗೊತ್ತಾ?
ಹೇಳಿ, ನೀವ್ ಹೇಳ್ಬೇಕು.
ಅಲ್ಲಿ ನೀವು ಕೇಳಬೇಕು ಯಾರು ಅಂತ ಹೇಳಿ.
ಯಾರು ಸೇಫ್ ಆಗಿರೋದು?
ಯಾರು ಸೇಫ್ ಆಗಿರೋದು ಗೊತ್ತಾ?
ಹೇಳಿ ಹೇಳಿ.
ನಮ್ಮ ರಾಜ್ಕುಮಾರ್ ಯುವರಾಜ ಸೇಫ್ ಆದ, ಆಮೇಲೆ ನಿವೇಶ್ ಗೌಡ ಸೇಫ್ ಆದರು, ಆಮೇಲೆ ಇನ್ಯಾರೋ ಗೌಡ ಅವರು ಸೇಫ್ ಆದರು, ಪ್ರಜ್ವಲ್ ಗೌಡನು ಈ ಪ್ರೆಸೆಂಟ್ ಸೇಫ್ ಆದ. ಓಕೆನಾ? ಅವನು ಕೂಡ ನನ್ನ ಶಿಷ್ಯ ಬಿಡಿ, ತಮ್ಮ ಅಂದರೆ ಅವನ ಏಜಿಗೆ.
ಅಂದ್ರೆ ದರ್ಶನ್ ಅವರ ದರ್ಶನ್ ಅವರ ಪ್ರಕರಣ ಏನು ಬ- ಬೆಳಕಿಗೆ ಬಂದಿದೆ, ಏನಂದ್ರ ಅವ್ರದೆಲ್ಲ ಪ್ರಕರಣಗಳು ಮುಚ್ಚೋಗಿದಾವೆ ಅಂತ ನೀವು ಹೇಳ್ತಿರೋದು?
ಇಲ್ಲ ಇಲ್ಲ, ಇವು ದರ್ಶನ್ ಅವ್ರ ಪ್ರಕರಣ ಬಂದಾದ್ಮೇಲೆ ಅವ್ರ ಪ್ರಕರಣ ಮುಚ್ಚೋಯ್ತು ಅಂತ ಹೇಳ್ತಿದ್ದೀನಿ. ಅಂದರೆ ಮೋಹಿತ್ ಫ್ಯಾನು.
ಹ್ಮ್
ನಿನ್ನೆ ಎಂಟುವರೆಗೆ ಮೈಸೂರಲ್ಲಿ ಯಾವಾಗ ದರ್ಶನ್ ಅರೆಸ್ಟ್ ಅಂತ ಆದರು, ವಿಚಾರ ಏನಂತ ಗೊತ್ತಾದ್ಮೇಲೆ ಸ್ವಲ್ಪ ನಾನು ನ್ಯೂಟ್ಲಾದೆ ಸಂಜೆ, ನಿನ್ನೆ ಸಂಜೆವರೆಗೆ.
ಹ್ಮ್ ಹ್ಮ್
ಬಟ್ ಇವತ್ತಿಂದ ಫುಲ್ಲು ನ್ಯೂಟ್ಲಾದೆ. ಸೊ ಒಬ್ಬ ಕೊಲೆ, ಒಬ್ಬನ ಕೊಲೆ ಗಡ್ಕನು ನಾವು ಫ್ಯಾನ್ ಆಗಬಾರ್ದು ಅನ್ನೋ ಒಂದು ವಿಚಾರ ಮನಸ್ಸಲ್ಲಿ, ನನ್ನ ಮನಸ್ಸಲ್ಲಿ ಬಂತು. ನಾನು ನಾಲ್ಕಾರು ಜನಕ್ಕೆ ನನಗೆ ಬೇಕಾದವ್ರಿಗೆ ಹೇಳಿದೆ ಈ ಥರ ಅಂತೇಳಿ. ಓ ಎಲ್ಲರೂ ಅದೇ ಒಳ್ಳೆ ಸಜೆಷನ್ ಕೊಟ್ಟರು, ಕೊಲೆಗಡ್ಕನ್ನ ಯಾವತ್ತೂ ಫ್ಯಾನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಇವತ್ತು ತನಿಖೆ ಮಾಡ್ತಾರೆ, ನಾಳೆ ಇನ್ನೊಂದು ಮಾಡ್ತಾರೆ. ತನಿಖೆ ಮಾಡಿ ಜೈಲಿಗೆ ಕಳಿಸ್ಬೇಕು, ಇನ್ನೊಂದು ಮಾಡ್ಬೇಕಂದ್ರೆ ನಿನ್ನೆ ಮಾಡ್ತಿದ್ರು.
ಹ್ಮ್
ಓಕೆನಾ? ನಿನ್ನೆ ಎ ಒನ್ ಇದ್ದರು ಸ್ಟಾರ್ಟಿಂಗ್ ಎಂಟೂವರೆ, ಎಂಟು ಟಿ ವಿಲಿ ಕೊಟ್ಟಿರೋದು, ನಾನು ನೋಡಿಲ್ಲ, ನಾನು ಲೈವಲ್ಲೇ ನಾ ಇರಲಿಲ್ಲ, ನಾನು ನನಗೇನು ಗೊತ್ತಿರಲಿಲ್ಲ. ಎಂಟೂವರೆಗೆ ಅರೆಸ್ಟ್ ಆದರು ಅಂತ ಹೇಳ್ಬಿಟ್ಟು ಟಿ ವಿಲಿ ಕೊಟ್ಟಿರೋದು, ಯಾವುದೋ ಟಿ ವಿ ಚಾನಲಲ್ಲಿ. ಆ ಒಂಬತ್ತು ಗಂಟೆ, ಒಂಬತ್ತುವರೆ, ಒಂಬ ಹತ್ತು ಗಂಟೆ, ಹತ್ತುವರೆ ನಂತರದಲ್ಲೇ ಎ ಒನ್ ಇದ್ದರು ಎ ಟೂಗೆ ಬಂದರು.
ಹ್ಮ್
ಇವೆಲ್ಲ ಇರುತ್ತೆ, ಗೊತ್ತಿಲ್ಲ ರಾಜಕೀಯನೋ ಇನ್ನೊಂದು ಮಿಡ್ಲಲ್ಲ ಏನಿರುತ್ತೋ ಗೊತ್ತಿಲ್ಲ, ಬಟ್ ಅಷ್ಟೊಂದು ಆಗಿದೆ.
ಹ್ಮ್
ಬಟ್ ಟೋಟಲಿ ನಾನು ದರ್ಶನ್ ಫ್ಯಾನ್. ನಿನ್ನೆ ಬೆಳಗ್ಗೆ ಎಂಟೂವರೆವರೆಗೆ ನಾನು ದರ್ಶನ್ ಫ್ಯಾನ್ ಆಗಿದ್ದೆ.
ಹ್ಮ್.
ಎಂಟೂವರೆ ಮೇಲೆ ಕೊಲೆಗಟ್ಕ ಅಂತ ಗೊತ್ತಾದ ಮೇಲೆ ದರ್ಶನ್ ಫ್ಯಾನ್ ನಾನು ಇವಾಗಲ್ಲ, ಪ್ರೆಸೆಂಟ್ ನಾನಲ್ಲ. ಓಕೆನಾ? ಇಷ್ಟೊಂದು ಹೇಳ್ಬಿಟ್ಟು ನನಗೆ ಎಲ್ಲರಿಗೂ ಧನ್ಯವಾದಗಳು. Thank you.